ಶಂಕ್ರ್ಯಾ ಲಘು ಬಾಲಿ, ನಾ ಹಾಲು ಹಿಂಡುದ್ ಬಿಟ್ಟು ಬಂದೆ, ನೀ ನಿನಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೇನಂತ ಬಾಣ.
ಏನ್ಪ ಎಲ್ಲಿ ಹೊಂಟ್ರಿ ಅಡ್ಡಾಡಕ?
ಎಲ್ಲೂ ತಿರ್ಗ್ಯಾಡಕ್ ಹೊಂಟಿಲ್ರಿ ಅಮ್ಮಾರ, ಅವಂಗೇನೋ ಬಸ್ ಸ್ಟ್ಯಾಂಡಿಗೆ ಬಿಡ್ಬೇಕಂತಲ್ರಿ, ಅದ ಬಿಟ್ಟು ಬರಾಕ್ ಹೊಂಟೇನ್ರಿ.
ಎಲ್ಲಿ ಹೊಂಟನವ? ನನಗೇನು ಹೇಳೇ ಇಲ್ಲಲ್ಲ.
ಎಲ್ಲಿ ಹೊಂಟ ನನಗೂ ಗೊತ್ತಿಲ್ರಿ, ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾ ಅಂದಾರ್ರಿ, ಅದಕ್ಕೆ ಬಂದೆ ರೀ ನಾನು.
ಹೌದಾ?
ಹಾಂ ರೀ.
ಕೇಳ್ತೇನೆ ತಡಿ ಹಂಗಾರ. ಅವ್ನು ಹೇಳಂಗಿಲ್ಲ ಕೇಳಂಗಿಲ್ಲ, ಹೊಂಟು ಬಿಟ್ರಾತ್ ಹಂಗ.
ಸರ ನಿಮ್ಮ ಕಡೆ ಬರಾಕತ್ತೇನ್ರಿ, ನಿಮ್ಗೆ ಭೇಟಿ ಹಾಕಂತ ಹೇಳಿ. ಸರ ನಿಮ್ಮ ಕಡೆ ಒಂದು ಫೋಟೋ ಹೊಡ್ಕೊಂಡ ಹೋಗ್ತೇನ್ರಿ, ಏನಾರ ಆಗಿದ್ದಾಗ್ಲಿ ರೀ ಅದ ಒಂದು ಫೋಟೋ ಹೊಡ್ಕೊಂಡ ಊರಾಗ ಎಲ್ಲಾರ ಮುಕ್ಳಿ ಉರಿಸ್ತೇನೆ ನೋಡ್ರಿ ಸರ.
ಶಂಕ್ರೆ ಎಲ್ಲಿ ಹೊಂಟಿಲ್ಲ?
ಬೆಂಗಳೂರಿಗೆ ಹೊಂಟೇನ್ ಬೇ.
ಯಾಕೆ ಹೊಂಟಿ ಬೆಂಗಳೂರಿಗೆ? ಏನ್ ಕೆಲಸ ಐತಲ್ಲಿ?
ಕೆಲ್ಸ ಗಿಲ್ಸ ಏನಿಲ್ಲ ಬೇ, ಬೆಂಗಳೂರಿಗೆ ಎದಕ್ಕೆ ಹೊಂಟೇನ್ ಹೇಳ, ನಮ್ಮ ಹೀರೋಗ್ ಭೇಟಿಯಾಗಿ ಫೋಟೋ ಹೊಡ್ಕೊಂಡ್ ಬರ್ತೇನೆ ಅಂದೆ.
ಫೋಟೋ ತಕೊಂಬರ ಅವ್ನ ಕುಟ ಹೋಗಿ.
ಹ್ಞೂ ಬೇ.
ಅಲ್ಲಲ್ಲ ಹುಚ್ಚ ಬಾಡೆ, ಅವ್ನ ಕುಟ ಫೋಟೋ ತಗೊಂಡು ನಿನ್ಗೇನು ಬರ್ತೈತೆ ಬಾಡೆ? ಫೋಟೋ ತಗೊಂಬರ್ತಾನ ಅಂತ ಹೋಗಿವ. ಏನೋ ಪಿಕ್ಚರ್ ನೋಡ್ತಿದ್ದಿ, ಹೋಲ್ ಬಿಡ, ಪಿಕ್ಚರ್ ನೋಡಿ ಬರ್ತಾನ ಹೋಗಿ ಟಾಕೀಸ್ ಹೋಗಿ ಅಂತ ಸುಮ್ಮನಿದ್ರ ಅಲ್ಲೇ ಹೊಂಟ್ಬಿಟ್ಟಿ ನೀ ಅವನಂತೇಳಿ. ಊರ್ ಬಾಡೆ ಮಾಡ ಬಾಳೆ ಮನ್ಯಾಗ ಬಿದ್ದು ಬೆಂಗಳೂರಿಗೆ ಹೋಗ್ಕಣಂತೇವ. ನಿನ್ಗೇನಾರ ಇಲ್ಲ ಅಂದ್ರೆ ಕೊಡ್ತಾನ ನಾವು ತಂದು.
ನೀ ಸುಮ್ ಕುಂದಿರ್ ಬೇ, ನಿನಗೆ ಗೊತ್ತಾಗುದಿಲ್ಲ. ದೊಡ್ಡ ಹೀರೋ ಅದಾನವ, ಲಕ್ಷಾಂತರ ಮಂದಿ ಅವನ ಕಡೆ ಫೋಟೋ ಹೊಡ್ಕೊಳಕ್ ಬರ್ತಾರ. ಅವನ ಮನಿ ಕಡೆ ಹೋಗಿ ಫೋಟೋ ಹೊಡ್ಕೊಂಡ್ ಬಂದೆ ವಾಟ್ಸಪ್ನ್ಯಾಗ ಸ್ಟೇಟಸ್, ಇನ್ಸ್ಟಾಗ್ರಾಮ್ನ್ಯಾಗ ಪೋಸ್ಟ್, ಮತ್ತು ದೊಡ್ಡ ದೊಡ್ಡ ಬ್ಯಾನರ್ ಮಾಡಿ ಊರಾಗ ಹಾಕಿದೆ ಅಂದ್ರೆ ಫುಲ್ ಹವಾ ಹಾಕೇತ್ ನಂದು. ಅಯ್ಯೋ ಶಂಕರ್ಯ ಹೀರೋ ಕೂಡ ಫೋಟೋ ಹೊಡ್ಕೊಂಡ್ ಬಂದಾನಪ್ಪ ಅಂತೇಳಿ ಫುಲ್ ಹಂಗ ಹವಾನ ಹವಾ. ನಿನ್ ಗೊತ್ತಾಗುದಿಲ್ಲ, ಸುಮ್ ಕುಂದ್ರ ನೀ.
ಹವಾ ಒಣ ಹವಾ, ಸೈಕಲ್ ಹವಾ ಹಾಕ್ಸಕ್ 1 ರೂಪಾಯಿ ಇಲ್ಲ, ಬೆಂಗಳೂರು ಹವಾ ಮಾಡ್ಕೊಂಡ್ ಬರ್ತಾನಂತೆ ಹವಾ.
ನೀ ಸುಮ್ ಕುಂದ್ರ ಬೇ, ನಿನ್ ಗೊತ್ತಾಗುದಿಲ್ಲ. ಅವ ನನ್ನ ಹೀರೋ ಅದಾನ, ಅವನ ಮೇಲೆ ಭಾಳ ಜೀವ ಐತ್ ನನಗೆ.
ಶಂಕ್ರೆ ಹೆಂಗ ಹೋಗಿರ್ತಿ ಹಂಗ ಬರ್ಬೇಕಾ ಮತ್ತೆ ಒಗಾತ್ಲೆ ಹೇಳಾಕತ್ತೀನಿ ನೋಡಿ ನಾನು.
ಹ್ಞೂ ಆಯ್ತು ಬೇ, ಜಳಕ ಮಾಡಿ ಹೊಂಟಿಲ್ಲ, ಜಳಕ ಮಾಡ್ಲಾರ್ದನ ಬರ್ತೇನಿ.
ಹಂಗೆ ಹೇಳಾಕತ್ತಿಲ್ಲ ಬಾಡೆ ನಾನು, ಹೋಗುದು ಬರೋದು ಹುಷಾರ್ ನೋಡಂತ ಹೇಳಾಕತ್ತೀನಿ ನಾನು ನಿನ್ ತಿಳ್ಕೊಟ್ಟು.
ಹ್ಞೂ ಆಯ್ತು ಬೇ, ನನಗೆ ಗೊತ್ತೈತಿ. ಈಗ ತಲೆ ತಿನ್ನಾಕ ಹೋಗಬೇಡ. ಒಂದ್ 200 ರೂಪಾಯಿ ಇದ್ರ ಕೊಡಿಲ್ಲ ನನಗೆ.
ರೊಕ್ಕ ಇಲ್ಲಪ್ಪ ನನ್ನ ಅಂತೇಳಿ ಆಟ ಇಲ್ಲಾರ ಹೊಂಟಿ ನೀಗ.
ಒಂದ್ 100 ರೂಪಾಯಿ ಇದ್ರ ಕೊಡೆ,
ಏಟು ಇಲ್ಲ ನನ್ನ ಅಂತೇಳಿ ರೊಕ್ಕ ಅಂತ ಕೇಳಕ್ ಹೋಗ್ಬೇಡ ನಾನು ಅಂತೇಳಿ.
50 ಇದ್ರ ಕೊಡ್ಬೆ.
ಏಟು ಇಲ್ಲಲ್ಲ? ಹಾ
ಆಯ್ತು ಬರ್ತೇನ.
ಹುಷಾರ್ ನೋಡಪ್ಪ. ಏಯ್ ಹೇಳಿದ್ರ ಮಾತು ಕೇಳಂಗಿಲ್ಲ ಏನೇ ಇಲ್ಲ, ಹೊಂಟೆದ್ ಹೊಂಟಿ ಹೋಗಾತ್ ನೋಡು.
ಹ್ಞೂ ಆಯ್ತು ಬೇ, ನೋಡ್ಕೊಂಡೆ ಹೊಕ್ಕೇನಿ. ಈಗ ತಲೆ ತಿನ್ನಾಕ ಹೋಗಬೇಡ, ಒಳಗೆ ನಡೀನಿ. ನಡಿಲೆ ಲಗ್ನ ನಡಿ, ನಿಂತಿಯಲ್ಲ ನಿಂತಿಯಲ್ಪ ನಡಿ, ಪಟ್ನ ಗಾಡಿ ಚಾಲು ಮಾಡ.
ಅಲ್ಲಿ ನನಗೆ ಯಾಕೆ ಹೊಡ್ಯಾಕತ್ತಿಲ್ಲ, ನೀ ಲೇಟ್ ಮಾಡಿದಿಲ್ಲ.
ಬ್ಯಾಗ್ ಈಗ ಪ್ಯಾಕ್ ಮಾಡ್ಕೊಂಡ್ ಬರಾಕತ್ತಿದ್ಯಾ, ಲೇಟ್ ಆಕೈತಿ, ಬಸ್ ಹೋಕ್ಕೇತ್ ಮತ್ತೆ ಬಸ್ ಸ್ಟ್ಯಾಂಡ್ ಕಡೆ ಬಿಡ್ ನಡಿ ನನಗೆ. ನಡಿಲಿ ನಿಂತಿಯಲ್ಲೇ, ನಡಿಲಿ ನಡಿ.
ಅಯ್ಯೋ ಯಾವ್ದಕ್ಕೆ ಹೊಡ್ಯಾಕತ್ತಿಲ್ಲ?
ಆಯ್ತು ಬೇ.
ಬಾ ಹೊಳ್ಳಿ 2 ದಿನಕ್ಕ.
ಯಾಕೆ ಹೊಂಟಿ ನೀನು? ಅವ್ರು ನೋಡಿ ಏನ್ ಮಾಡಾವದಿ? ಅವ್ರೇನ್ರ ಕೊಡ್ತಾರ ನಿನಗ? ಮೊದ್ಲೇ ಮಾತ ಅವ್ರು ಸಿಗಂಗೆ ಇಲ್ಲ. ಎಟ್ಟೋಕೊಂದ ಮಂದಿ ಅವ್ರ ಮನಿ ಮಟ್ಕ ಹೋಗ್ಯಾಗೆ ಹೊಳ್ಳಿ ಬಂದಾರ. ಫೋಟೋ ತಗೋತಾನಂತ ಫೋಟೋ. ನಡಿ ಮನಿಗೆ ಹೋಗೋಣಂತ. ಅಲ್ಲಿ ಹೋಗಿ ಏನ್ ಮಾಡಾವದಿ ನೀನು?
ಸಿಗ್ತಾರ ಅವ್ರ. ಅವ್ರ ಮನೆ ಕಡೆ ಹೋದ್ವಿ ಅಂದ್ರೆ ಸಿಗ್ತಾರ ಅವ್ರ. ಬ್ಯಾರೆದವ್ರ ಗತಿ ಅಲ್ಲ ಅವ್ರ. ಮನ್ಯಾಗಿದ್ರು ಇಲ್ಲ ಅಂತ ಅನ್ನಾಕ ಸಿಗ್ತಾರ. ಹೋಗಿ ಫೋಟೋ ಹೊಡ್ಕೊಂಡು ಅವ್ರ ಕೂಡ ಮಾತಾಡಿ, ನೀವು ಮಸ್ತ್ ಆ್ಯಕ್ಟಿಂಗ್ ಮಾಡ್ತೀರಿ, ಮಸ್ತ್ ನಿಮ್ಮ ಪಿಕ್ಚರ್ ಮಸ್ತ್ ಇರ್ತಾವ ಅಂತೇಳಿ ಮಾತಾಡ್ಕೊಂಡು ಫೋಟೋ ಹೊಡ್ಕೊಂಡು ಬರ್ತೇನೆ. 10 ಸಲ ಸಿಗುದಿಲ್ಲ ಸಿಗುದಿಲ್ಲ ಅಂತೇಳಿ ಇದ್ದಿದ್ದು ಹುಮ್ಮಸ್ಸಲ್ಲಿ ನನ್ನ ಕಡೆ ಅಂತ ಹೋಗಿಸ್ಬೇಡ್ರಿ ನೀವು.
ಏ ಅಲ್ಲಿ ತನ ಹೋಗಿ ಏನ್ ಮಾಡಾವದಿ ನೀನು? ಇಲ್ಲೇ ಮನ್ಯಾಗ ರಗಡ್ ಕೆಲ್ಸ ಬಿದ್ದಿರ್ತಾವು, ಸುಮ್ಮ ಕೆಲಸ ಮಾಡಿ ನಡಿ.
ಸುಮ್ ಕುಂದರ, ಅವ್ರ ದೊಡ್ಡ ಅಭಿಮಾನಿ ಅದನ್ನ ಗೊತ್ತೈತಿಲ್ಲ ನಿನಗೆ. ಅವ್ರಂದ್ರ ಪಂಚ ಪ್ರಾಣ ನನಗೆ.
ಯಾರಿಲ್ಲ ಅಂದಾರ ನಾ ಏನ್ ಅವ್ರಿಗೆ ನೀ ಫ್ಯಾನ್ ಅಲ್ಲ ಅಂತ ಹೇಳಿ? ನನ್ನ ಫ್ಯಾನ್ ಇರ್ಬೋದು, ಆದ್ರ ಹೋದ ತಕ್ಷಣ ಅವ್ರು ಸಿಗಂಗಿಲ್ಲ. ನಾ ಹೇಳೋದ್ ಅರ್ಥ ಮಾಡ್ಕೊನಿ.
ಸಿಗ್ತಾರ. ಅಕಸ್ಮಾತ್ ನಾ ಹೋದ್ಮೇಲೆ ಸಿಕ್ಕ್ರೆ ಅವಾಗ ಫೋಟೋ ಹೊಡ್ಕೊಂಬಂದು ಊರಾಗ ಎಲ್ಲಾರ ಮುಕುಳಿನ ಉರಿಸ್ತೇನೆ ನಾ. ನಿನಗೆ ಗೊತ್ತಾಗುದಿಲ್ಲ, ಸುಮ್ ಕುಂದ್ರ.
ಹಂಗಾರ ನೀ ಈಗ ಹೋಗವ್ ನಾನ?
ಹಾಂ, ಮತ್ತೆ ಹೋಗಾವನ ಹೋಗಾಕಂತೇಳಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಂದೇನ.
ಮತ್ ನೀ ಮೊದ್ಲಾರ ಹೇಳ್ಬೇಕಿಲ್ಲ, ನಾನು ಅವ್ರ ದೊಡ್ಡ ಅಭಿಮಾನಿ ಅದೀನಿ, ನಾನು ಬರ್ತಿದ್ದೆ.
ಅಂದ್ರೆ ನಾ ಈಗ ಹೋಗಿ ಬರ್ತೇನೆ. ಫಸ್ಟ್ ಹೋಗಿ ಅವ್ರಿಗೆ ಭೇಟಿಯಾಗಿ ಸ್ವಲ್ಪ ಪರಿಚಯ ಆಕ್ಕಾರ ಅವ್ರು. ನೆಕ್ಸ್ಟ್ ಟೈಮ್ ಇಬ್ರು ಕೂಡಿ ಹೋಗುಣಂತ, ಆಯ್ತಾ?
ಪಕ್ಕ ನನ್ನ ಕರ್ಕೊಂಡು ಹೋಗ್ಯಾ ನೆಕ್ಸ್ಟ್ ಟೈಮು?
ಪಕ್ಕಾ ಕರ್ಕೊಂಡು ಹೋಗ್ತೇನಿ. ಈಗ ಒಂದ್ಸಲ ನಾ ಹೋಗಿ ಬರ್ತೇನೆ. ಹೋಗಿ ಭೇಟಿಯಾಗಿ ಬಂದೆ ಅಂದ್ರೆ ಪರಿಚಯ ಆಕ್ಕಾರ ಅವ್ರು ನನಗೆ. ಪರಿಚಯ ಆದ್ಮೇಲೆ ನೆಕ್ಸ್ಟ್ ಟೈಮ್ ಏನು ಮಾಡ್ತೇನೆ, ನೀನು ನಾನು ಹೋಗಿ ಭೇಟಿಯಾಗಿ ಬರೋಣಂತ.
ಹೋಗು ನೆನಪ, ಇನ್ ಇಲ್ಲೇ ಮಕ್ಕೊಳವ.
ಹೋಗುನ್ ತಡಿಯೋಲೆ, ಅಷ್ಟ್ಯಾಕೆ ಅವಸರ ಮಾಡತ್ತಿ?
ನಿನ್ನಂತೆ ರೊಕ್ಕ ಗಿಕ್ಕ ಅದಾವ ಇಲ್ಲಿ ಹೇಳ, ನನ್ನಂತೆ ರೊಕ್ಕ ಅದಾವ, ಮನಿಗೆ ಹೋಗಿ ತೊಗೊಂಬಂದು ಕೊಡ್ತೀನಿ.
ಮನಿಗೆ ಹೋಗಿ ತಗೊಂಬರ್ತೀಯಾ?
ಹ್ಞೂ ಮನ್ಯಾಗ ಇಟ್ಟಿನಿ, ನೀ ಹ್ಞೂ ಅಣ್ಣ ಹಿಂಗೆ ಹೋಗಿ ಹಿಂಗೆ ತೊಗೊಂಬರ್ತೀನಿ.
ಬ್ಯಾಡ ತಗೋ, ನೀ ಮತ್ತೆ ಮನಿಗೆ ಹೋಗಿ ತರು ಮಠ ಅಂದ್ರೆ ಒಂದು 2 ದಿನ ಆಕೈತಿ. ಬ್ಯಾಡ, ನನ್ನ ಕಡೆ ಅದಾವ ರೊಕ್ಕ, ನಾ ಹೋಗಿ ಬರ್ಲ್ಯಾ, ಲೇಟ್ ಆಕೈತಿ ಮತ್ತೆ ಬಸ್ಸಿಗೆ.
ಚಲೋತ್ನಾಗ ಹೋಗ್ಬಾ, ಅಲ್ಲಿ ಇಲ್ಲಿ ನಿಂದ್ರಾಕ್ ಹೋಗ್ಬೇಡ.
ಹಾಂ ಹಾಂ,
ಫೋಟೋ ತಗೊಂಡವನ ಸೀದಾ ಊರಿಗೆ ಬಂದ್ಬಿಡ.
ಆಯ್ತಾಯ್ತು, ಫೋನ್ ಹಚ್ತೀರಾ ನೀ?
ಹ್ಞೂ
ಹ್ಞೂ. ಅಯ್ಯೋ ಟೈಮ್ ಭಾಳ ಆತ, ಹೋಗ್ಕೇನ್ ತಗೋಣ.
ಹ್ಞೂ ಬಾಯ್.
ಹುಷಾರಾ?
ಹ್ಞೂ I love you too.
I love you. ಹ್ಞೂ, 10 ರೂಪಾಯಿ ಬೇಕೇನಾ ಐಸ್ ಕ್ರೀಮ್ ಗಿಸ್ಕ್ರೀಮ್ ತಿನ್ನಾಕ? ಬಿಸಿಲು ಭಾಳ ಐತಿ.
ಕೊಡು.
ಹುಷಾರ್ ನೋಡ್ಕೊಂಡು ಹೋಗಿ. ಯಾರ ಹುಡುಗರು ನೋಡಾಕತ್ರ ಹಿಂಗೆ ತೆಗೆದು ಹಿಂಗೆ ಮಾಡಿ ಹಿಂಗೆ. ಹ್ಞೂ ಆಯ್ತು, ಹುಷಾರ್.
ಹ್ಞೂ ಹ್ಞೂ ಜಲ್ದಿ ಬಾರಾ.
ನಡಿಲೇ ನಡಿ, ನಿಂತ ನಡಿ ನಡಿ, ಲೇಟ್ ಆಕೇತ್, ನಡಿಲೇ ನಡಿ. ಹೋಲ್ಡೆ thank you ದೋಸ್ತ, ಬಂದು ಬಸ್ ಸ್ಟ್ಯಾಂಡ್ ಮಠ ಬಿಟ್ಟು. Thank you.
ನಡೀತೈತು ಅಲ್ಲೇ ದೋಸ್ತ.
ಕುಚ್ಚಿಗೂ ದೋಸ್ತ್ಲೇ ನಾವ.
ಹೋಗಿ ಮುಟ್ಟಿದ ಮ್ಯಾಗ ಫೋನ್ ಹಚ್ಚ ಮತ್ತೆ.
ಆಯ್ತು, ಫೋನ್ ಹಚ್ತೇನೆ ತಗೋ ನಿನಗೆ.
ಫೋಟೋ ಹೊಡ್ಕೊಂಬಾ ಇರೋ ಕಡೆ.
ಏ ಹೊಡ್ಕೊಂಡ್ ಬರಾಕ ಹೊಂಟೇನಪ್ಪ.
ಹಾಂ
ಹಂಗೇನಾರ ಇದಾತಂದ್ರೆ ವಿಡಿಯೋ ಕಾಲ್ ಮಾಡಿ ನಿನಗೂ ತೋರಿಸ್ತೇನೆ.
ಹಾಂ ಮಾಡ ಮತ್ತೆ.
ಆಯ್ತು, ನೋಡ್ಕೊಂಡು ಹೋಗ್ಲೇ.
ಹಾಂ ಬರ್ತೇನೆ ತಗೋಣ.
ಹಾಂ.
ಬೆಂಗ್ಳೂರು ಕೊಡ್ರಿ ಒಂದು
ಹಾಂ, ಕೊಡಿ.
ಚಿಲ್ಲರ್ ರೀ.
ಚಿಲ್ಲರೆ ಕೊಡ್ತೀನಿ, ಚೇಂಜ್ ಇಲ್ಲ ಒಂದು ಸೆಕೆಂಡು.
ಹಾಂ ಆಯ್ತು ರೀ.
ಅದಾವಲ್ಲ 500 ರೂಪಾಯಿ ಚೇಂಜು.
ಚಿಲ್ಲರ್ ಅದಾವೇನ್ರಿ 500 ರೂಪಾಯಿದೆ?
ಇಲ್ರಿ.
ಇಲ್ರಿ,
100 ರೂಪಾಯಿ ಅದಾರ. ಕೊಡ್ತೀನಿ, ಬರೋ ಕೊಡ್ತೀನಿ ತಗೋ.
ಬರೋದು ಬರೋದು ಭಾಳ ಸಲ ಹಂಗಾಗೈತೆ ರೀ.
ಆಗ್ತಾವ ಕನ್ಫ್ಯೂಸ್ ಇಲ್ಲ ಅಂತಲ್ಲ. ನಮ್ಮಲ್ಲಿ ಫ್ರೀ ಅಲ್ಲ, ಎಲ್ಲ ಲೇಡೀಸ್ ಟಿಕೆಟ್ ಫ್ರೀ ಅಲ್ಲ, ಇರೋದು ದುಡ್ಡು ಇಷ್ಟೇ.
ಹಾಂ ಹಾಂ ಆದ್ರೆ ಲೇಡೀಸಿಗೆ ಫ್ರೀ ಐತ್ರಿ, ಆದ್ರೆ ಗಂಡಸೂರಿಗೆ ಫ್ರೀ ಇಲ್ರಿ, ಏನು ಮಾಡೋದು?
ಅಲ್ಲ, ಅದಕ್ಕೆ ಸರ್ಕಾರದವ್ರನ್ನೇ ಕೇಳ್ಬೇಕು, ನಮ್ಮ ಕಡೆ ಏನು ಕೇಳೋದು? ಈಗ ಇರೋದ ನೋಡಿ, 100 ಒಂದು ಐತಿ, 50 ಎರಡು ಅದಾವ.
ಹಾಂ ಆಯ್ತು, ಬೆಂಗ್ಳೂರಿಗೆ ಹೊಂಟೇನ್ರಿ.
ಆಯ್ತು, ಬರ್ರಿ, ಚೇಂಜ್ ಮಾಡಿ ಕೊಡ್ತೀವಿ ಬಸ್ ಸ್ಟ್ಯಾಂಡ್.
ಹಾಂ ಹಾಂ ಹೀರೋಗೆ ಭೇಟಿ ಹಾಕಿ ಹೊಂಟೇನ್ರಿ.
ಹೌದ್ರಾ?
ಹಾಂ ರೀ, ಅಂದ್ರೆ ನಮ್ಮ ಹೀರೋ ಅದಾನ್ರಿ ಮಂಜು ಸರ್ ಅಂತೇಳಿ.
ಯಾರು ಇರೋರೇ? ಮಂಜು ಸರ್.
ಹಾಂ ರೀ. ಅಂತೂ ಇಂತೂ ಬೆಂಗಳೂರಿಗೆ ಬಂದೆಪ್ಪ ಮಂಜು ಸರ್ ಮನೆ ಕಡೆ. ಏನು ಮನೆ ಐತಪ್ಪ ಇದ್ರ ಅವನು, ದೊಡ್ಡ ಮನೆ ಐತಿ ಬಿಡಪ್ಪ ಇದ್ರ ಅವನು ಹಡ್ಡಿ. ಪಿಕ್ಚರ್ನ್ಯಾಗ ನೋಡಿದ್ರೆ ನಾ ಬಡವ ನಾ ಬಡವ ಅಂತಾರ, ಇಲ್ಲಿ ನೋಡಿದ್ರೆ ಇವರಷ್ಟು ಶ್ರೀಮಂತ ಯಾರಿಲ್ಲಪ್ಪ. ಬೆಳೀಲಿ ಬೆಳೀಲಿ ನಮ್ಮ ಮಂಜು ಸರ್ ಇನ್ನೂ ಎತ್ತರಕ್ಕೆ ಬೆಳೀಲಿ, ನಮ್ಮ ಸಪೋರ್ಟ್ ಐತೆ ಅವ್ರಿಗೆ. ಅಣ್ಣಾರ ರೀ, ಅಣ್ಣ ಅಣ್ಣಾರ ಅಣ್ಣಾರ ಅಣ್ಣಾರ, ಇದು ಮಂಜು ಸರ್ ಅದಾರ್ರಿ?
ಮಂಜು ಸರ್ ಇಲ್ವ ಮನ್ಯಾಗ, ಶೂಟಿಂಗ್ ಹೋಗ್ಯಾರ ಅವ್ರ. ಹೋಗ ಹೋಗ ಆ ಕಡೆ ಹೋಗ.
ಶೂಟಿಂಗ್ ಹೋಗ್ಯಾರ್ರಿ?
ಹ್ಞೂ, ಶೂಟಿಂಗ್ ಹೋಗ್ಯಾರ ಅವ್ರೆ.
ಅಯ್ಯೋ, ಅಷ್ಟು ದೂರಿಂತ್ರ ಬಂದಿದ್ನಲ್ಲಪ್ಪ, ಶೂಟಿಂಗ್ ಹೋಗ್ಯಾರ ಅಂತ. ಎಷ್ಟೊತ್ತಾಕೈತ್ರಿ ಅವ್ರು ಬರುದ?
ತಮ್ಮ, ಅವ್ರು ಬರೋದು ಸಂಜೆ ಆಕೈತಿ. ಅವ್ರು ಬಂದ್ರೆ ನಾ ಹೇಳ್ತೀನಿ, ಅಲ್ಲಿ ಕುಂದ್ರೋಗಲ್ಲಿ.
ಸಂಜೆ ಆಕೈತ್ರಿ?
ಹಾಂ, ಸಂಜೆ ಆಕೈತಿ ಹೋಗ್.
ಮನ್ಯಾಗ ಇರ್ಬೋದು ನೋಡ್ರಿ ಅಣ್ಣಾರ, ನೀವು ಸುಳ್ಳು ಹೇಳಾಕತ್ತೀರಿ ಅನ್ಸಾಕತ್ತೈತೆ ನನಗೆ.
ಏನು ಮಾತಾಡತ್ತೀವೋ ಅಣ್ಣ ತಿನ್ನು ಬಾಯ್ಲೆ, ನಾಲ್ಕು ಸುಳ್ಳು ಹೇಳಿ ಮನ್ಯಾಗಿಲ್ಪ ಅವ್ರ, ಶೂಟಿಂಗ್ ಹೋಗ್ಯಾರ, ಹೋಗ್ನಿ ಆ ಕಡೆ.
ಭಾಳ ದೂರಿಂತ್ರ ಬಂದೇನ್ರಿ ಅಣ್ಣಾರ, ಪ್ಲೀಸ್ ರೀ ಸ್ವಲ್ಪ ಕರೀರಿ, ಫೋಟೋ ಹೊಡ್ಕೊಂಡು ಅವ್ರ ಜೋಡಿ ಮಾತಾಡಿ ಹೋಗ್ಬಿಡ್ತೇನೆ ರೀ. ಎಲ್ಲ ಪಿಕ್ಚರ್ ನೋಡ್ತೇನೆ ರೀ ಅವರು. ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಬ್ಲ್ಯಾಕ್ನ್ಯಾಗ ಟಿಕೆಟ್ ತೊಗೊಂಡು ಹೋಗಿ ನೋಡಿ ಬರ್ತೇನೆ ರೀ. ಸ್ವಲ್ಪ ಕರೀರಿ, ಫೋಟೋ ಹೊಡ್ಕೊಂಡು ಹೋಗ್ಬಿಡ್ತೇನೆ ರೀ ಅಣ್ಣಾರ, ನಿಮ್ಮ ಕಾಲು ಮುಗಿತೇನೆ ರೀ. ಮಂಜು ಸರಿ ಕರೀರಿ ಪ್ಲೀಸ್ ರೀ.
ನಿನಗೆ ಒಂದ್ಸಲ ಹೇಳಿ ತಿಳಿತೈತಿಲ್ಲ, ನನ್ನ ಮಾತು ತಿಳಿತೈತಿಲ್ಲ ನಿಂಗೆ. ಅವರು ಹೊಸ ಪಿಕ್ಚರ್ ಬರತೈತಿ, ಶೂಟಿಂಗ್ ಹೋಗ್ಯಾರ. ನಾನು ತಲೆ ತಿನ್ ಬೇಡ, ಅಲ್ಲಿ ಹೋಗಿ ಕುಂದ್ರ ಹೋಗಲೆ. ಬಂದ್ರೆ ಹೇಳ್ತೇನೆ ಹೋಗ್ಪಾ.
ನಂದೆಂಥ ಕೆಟ್ಟ ನಶೀಬ್ ಐತೆ ನೋಡಪ್ಪ. ನಾ ಬೆಟ್ಟ್ಯಾಗ ಬಂದಾಗ ಶೂಟಿಂಗ್ ಹೋಗ್ಯಾರಂತ. ಇವತ್ತು ಶೂಟಿಂಗ್ ಇರಬಾರ್ದಿತ್ತು ಇವ್ರದ, ಬೆಟ್ಟ್ಯಾರ ಹಾಕಿದ್ರು ನನಗೆ. ಆಗಿದ್ದಾಗಲಿ ಇದು ಅಷ್ಟು ದೂರಿಂದ ಬಂದೇನಿ. ಮಂಜು ಸರ್ ಜೋಡಿ ಫೋಟೋ ಹೊಡ್ಕೊಂಡು ಹೋಗಿ ಊರಾಗ ಫುಲ್ ಹವಾ ಮಾಡ್ಕೋತೀನಿ. ಮನೆಗೆ ಹೋದಾಗ ಮಂಜು ಸರ್ ಒಳಗೆ ಕರೆದ ನನಗೆ ಕುಂದಿರ್ಸಿ ಫೋಟೋ ಹೊಡ್ಕೊಂಡ್ರೆ, ನಾಷ್ಟ ಮಾಡಿಸಿದ್ರೆ, ರೊಕ್ಕ ಕೊಟ್ರ ಅಂತೇಳಿ ಫುಲ್ ಹವಾ ಮಾಡ್ಕೊಂಡ್ಬಿಡ್ತೀನಿ ಊರಾಗ. ಎಷ್ಟೊತ್ತರ ಆಗಲಿ ಅದು, ಮಂಜು ಸರ್ ಬಂದಾಗ ಫೋಟೋ ಹೊಡ್ಕೊಂಡು ಹೊಕ್ಕೇನಿ ಇದ್ರ ಅವನ ಅಡ್ಡಿ. ಹಾಂ ಹೇಳಲೆ ಶಿವ್ಯಾ, ನೀವು ಮಂಜು ಸರಿಗೆ ಭೇಟಿಯಾಗಿ ಬಂದಾಗ ನಿಮ್ಗೆ ಸಿಕ್ಕಿರ್ಕಿಲ್ಲಿಲ್ಲ ಅವ್ರೆ? ಮನ್ಯಾಗಿಲ್ಲ ಅಂತ ಹೇಳಿ ಕಳ್ಸಿದ್ರಿಲ್ಲ? ನಾ ಭೇಟಿಯಾಗಿ ಬಂದೇನಿಲ್ಲೇ. ಹಾಂ, ಅವ್ರ ಮನ್ಯಾಗ ಕುಂತೇನಿ. ಇಲ್ಲಪ್ಪ ಬಂದ್ಯಾ, ಅವ್ರ ಮನೆ ಮುಂದೆ ಬಂದ್ಯಾ? ಕರೆದ್ರಪ್ಪ ನೋಡಿ ಕರೆದ್ರ, ಏ ಬಾರೋ ಇಲ್ಲ ಅಂತೇಳಿ ಕರೆದ ಒಳಗೆ ಕುಂದಿರ್ಸ್ಕೊಂಡಾರ ಇಲ್ಲಿ. ಹಾಂ ಹಾಂ, ಏ ಭಾಳ ಚಲೋ ಅದಾರ್ಲಿ, ಇಲ್ಲಿ ಒಳಗೆ ಕುಂದಿರ್ಸ್ಕೊಂಡ್ರೆ ಈಗ ಏನೋ ನಾಷ್ಟ ಕೊಡ್ತಾರಂತೆ. ಹಾಂ, ನಾಷ್ಟ ಮಾಡ್ಕೊಂಡು ಅವ್ರ ಜೋಡಿ ಫೋಟೋ ಹೊಡ್ಕೊಂಡ್ ಬಂದು ಎಲ್ಲರಿಗೂ ತೋರಿಸ್ತೇನೆ ನಿಮ್ಗೆ. ನಿಮ್ಮ ಮುಕ್ಳಿ ಉರ್ಸಾಕ ಬಂದೇನಿಲ್ಲ ಇಲ್ಲಿ, ಫೋಟೋ ಹೊಡ್ಕೊಂಡ ಬರ್ತೇನೆ. ಆಯ್ತು ಇಡ. ಅಣ್ಣಾರ ಯಾವಾಗ ಬರ್ತಾರ್ರಿ ಅವ್ರು?
ಬಂದ್ರೆ ಹೇಳ್ತೇನೆ ಹೋಗು, ಅಲ್ಲಿ ಕುಂದ್ರು ಹೋಗು. ನಾ ಏನು ಹೇಳೇನಿ ನಿಂಗೆ, ಅಲ್ಲಿ ಕುಂದ್ರು ಹೋಗ.
ಬಂದ್ರೆ ಹೇಳ್ರಿ ಮತ್ತೆ.
ಹಾಂ ಹೇಳ್ತೇನೆ ಹೋಗು.
ಹಾಂ ರೀ, ಸ್ವಲ್ಪ ನೀರು ಕೊಡ್ತೀರೇನ್ರಿ ಅಣ್ಣಾರ?
ಏನು ಬೇಕಾ?
ನೀರು ರೀ, ನೀರಡಿಕೆ ಭಾಳ ಆಗೈತ್ರಿ.
ಅಲ್ಲಿ ನಳ ಬರ್ತೈತಿ, ಅಲ್ಲೇ ಕುಡಿ ಹೋಗ, ಅಲ್ಲಿ ಮುಂದೆ ಹೋಗ.
ಅಲ್ರಿ?
ಹಾಂ ಅಲ್ಲಿ ಹೋಗ.
ಹಾಂ ರೀ. ಅದು ಬರೋಬ್ಬರಿ ಟೈಮಿಂಗ್ ಎಷ್ಟು ರೀ ಅವ್ರು ಬರುದ? ಫೋನ್ ಹಚ್ಚಾರ ಕೇಳ್ತೀರೇನು ನೋಡ್ರಿ.
7:30 ಬರ್ತಾರ ಹೋಗು.
7:30ಗೆ ರೀ.
ಹಾಂ ಹೋಗು ಹೋಗು, ಬರ್ತಾರ ಹೋಗು.
ಅವ್ರು ಬರೋ ಮಷ್ಟ ಒಳಗಾರ ಕುಂದರ್ಲೇನ್ರಿ ಅವ್ರ ಮನ್ಯಾಗ?
ಅಲ್ಲೋ ತಮ್ಮ, 30 ವರ್ಷ ಆಯ್ತು ಕೆಲಸ ಮಾಡಕತ್ ನಾನು. ಇಲ್ಲೇ ಬರ್ತೀನಿ, ಇಲ್ಲೇ ಕುಂದಿರ್ತೀನಿ, ಇಲ್ಲಿಂದ ಮನೆಗೆ ಹೋಗ್ತೀನಿ. ನಾನು ಅವ್ರ ಮನೆ ಹೆಂಗೈತೆ ನೋಡಿಲ್ಲ, ನೀ ಒಳಗೆ ಹೋಗಿ ಕುಂದಿರ್ತಿ. ಹೋಗು ಹೋಗು, ನನ್ನ ಕೆಲಸ ಬಿಡಿಸ್ಬೇಕಂತ ಮಾಡತ್ತೇನ, ಹೋಗ.
ತಗೋರಿ, ಬೆಟ್ ಮಾಡಿಸ್ರಿ ಮತ್ತೆ.
ಅಣ್ಣ ಬೆಡ್ ಮಾಡ್ತೇನೆ ಹೋಗು, ಯಾಕೆ ತಲೆ ತಿನ್ನತ್ತಿ, ಹೋಗುಪ್ಪ
ಭಾಳ ದೊಡ್ಡ ಅಭಿಮಾನಿ ಅದೇನ್ರಿ, ಭಾಳ ದೂರಿಂದ ಬಂದೇನ್ರಿ ಅಣ್ಣಾರ.
ಹೋಗಪ್ಪ, ಬೆಡ್ ಮಾಡ್ತೇನೆ ಅಂತ ಹೋಗ.
ಪಕ್ಕಾ ರೀ?
ಹಾಂ ಪಕ್ಕ ಹೋಗು.
ಅಲ್ಲಿ ಕುಂತಿರ್ತೇನೆ ತಗೋರಿ ನಾ.
ಅಲ್ಲಿ ಕುಂದ್ರು ಕುಂದ್ರು.
ಹಾಂ,
ಏನು ತಲೆ ತಿನ್ನತ್ತನ್ ಲೀಪ ಇವ.
ಇಲ್ಲಿ ನಿಮ್ಮ ಬಾಜುವರ ಕುಂದರ್ಲೇನ್ರಿ ಒಳಗೆ?
ಬ್ಯಾಡ ಹೋಗು, ಬ್ಯಾಡ ಹೋಗು, ಯಾಕೆ ತಲೆ ತಿನ್ನತಿ?
ಆಯ್ತು ತಗೋರಿ, ಅಲ್ಲಿ ಕುಂದರ್ತೇನೆ ನೋಡ್ರಿ ಅಣ್ಣಾರ.
ಅಲ್ಲಿ ಕುಂದ್ರು ಹೋಗು.
ಅಣ್ಣಾರ ಇನ್ನೂ ಎಷ್ಟೊತ್ರಿ ಬರ್ತಾರ್ರಿ? ಅಣ್ಣಾರ ಇನ್ನೂ ಎಷ್ಟೊತ್ರಿ ಬರುದವ್ರ?
ಇನ್ನೂ ಬಂದಿಲ್ಲ, ಹೋಗ್ರಿ. ಬಂದ್ರೆ ಹೇಳ್ತೇನೆ, ಹೋಗ್ರಿ ಹೋಗ್ರಿ, ಆ ಕಡೆ ಕುಂದ್ರ ಹೋಗ್ರಿಪ್ಪ.
ಮಂಜು ಸರ, ಮಂಜು ಸರ ಪ್ಲೀಸ್ ರೀ ಸರ, ಒಂದೇ ಸೆಲ್ಫಿ ರೀ ಸರ, ಪ್ಲೀಸ್ ರೀ, ನಿಮ್ಮ ದೊಡ್ಡ ಅಭಿಮಾನಿ ಅದೇನ್ರಿ ಸರ.
ಏ ಹಂಗೆಲ್ಲ ಮಾಡಬಾರ್ದು.
ಸರ್ ಒಂದು ಫೋಟೋ ರೀ ಸರ, ಭಾಳ ದೂರ ಬಂದಲ್ರಿ ಸರ.
ಏ
ಸರ ಮಂಜು ಸರ ಒಂದು ಫೋಟೋ ಕೊಟ್ಟೋಗ್ರಿ ಸರ. ಅಯ್ಯೋ ಸರ, ಅಯ್ಯೋ ಭಾಳ ದೂರ ಐತ್ರಿ ಅವಾಗ.
ಹೋದ್ರಿ ಅವ್ರ ಬರಂಗಿಲ್ಲ ಈಗ, ರಾತ್ರಿಗೆ ಬರ್ತಾರ ಅವ್ರಿಗೆ. ನಡಿ.
ಏನ್ರಿ ನೀವು ಎಷ್ಟು ಸುಳ್ಳು ಮಾತಾಡ್ತೀರಿ? ಮನ್ಯಾಗಿದ್ರು ಮನ್ಯಾಗಿಲ್ಲ ಅಂತಂದ್ರಲ್ರಿ.
ಇಲ್ಲಪ್ಪ, ಅವ್ರ ಮನ್ಯಾಗ ಇದ್ದಿದ್ದಿಲ್ಲ, ಶೂಟಿಂಗ್ ಮುಗಿಸ್ಕೊಂಡು ಅವ್ರು ಹಿಂದಿನ ಕದ ಐತಿ, ಅಲ್ಲಿಂದ ಬರ್ತಾರೆ. ಹೋಗ್ಬೇಕಾದ್ರೆ ಈ ಕಥೆಯಿಂದ ಹೋಗ್ತಾರ ಅವ್ರ. ಏನ ಆತು ಬಾ, ನೀ ನಡಿ,
ಯಾವಾಗ ಬರ್ತಾರೆ ನೀವು?
ರಾತ್ರಿ ಮುಂದೆ ಬರ್ತಾರ ಅವ್ರು.
ಫೋಟೋ ಹೊಡ್ಕೊಂಡು ಹೋಗ್ತೇನ್ರಿ ನಾ.
ಬ್ಯಾಡ ನಡಿಯೋ.
ಇಲ್ರಿ, ಅವ್ರ ದೊಡ್ಡ ಅಭಿಮಾನಿ ಅದೇನ್ರಿ ನಾ, ಎಷ್ಟೊತ್ತರ ಆಗ್ಲಿ ರೀ.
ಅಲ್ಲ ಭಾಳ ಲೇಟ್ ಆಕೈತಿ, ನಡಿ, ಬ್ಯಾಡ ನಡಿ.
ಇಲ್ರಿ
ನನ್ನ ಮಾತು ಕೇಳು, ಸಿಗಂಗಿಲ್ಲ ಅವರೆಲ್ಲ.
ಇಲ್ರಿ, ನಾ ಫೋಟೋ ಹೊಡ್ಕೊಂಡು ಹೋಗ್ತೇನೆ, ಬೆಟ್ಟ ಮಾಡಿಸ್ರಿ, ನಿಮ್ಮ ಕಾಲು ಮುಗಿತೀನಿ ರೀ ಅಣ್ಣಾರ.
ನನ್ನ ಕೈಯಾಗ ಏನಿಲ್ಲ ನೋಡಿಲ್ಲ, ನನಗೆ ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮಾಡಂಗಿಲ್ಲ ಅವ್ರು ನಂಗೆ.
ಇಲ್ರಿ, ಎಲ್ಲ ಪಿಕ್ಚರ್ ನೋಡ್ತೀನಿ ರೀ ಅಣ್ಣಾರ. ಎಷ್ಟು ಸುಳ್ಳು ಮಾತಾಡಿದ್ರಿ. ಅಯ್ಯೋ,
ಆತು ಕುಂದ್ರಡಿ,
ಫೋಟೋ ಹೊಡ್ಕೊಂಡು ಹೋಗ್ತೀನಿ ರೀ, ಆಗಿದ್ದಾಗಲಿ ರೀ, ಫೋಟೋ ಹೊಡ್ಕೊಂಡು ಹೋಗ್ತೀನಿ.
ನಿನ್ನ ಕರ್ಮಪ್ಪ, ನಾ ಏನು ಮಾಡೋಕ್ಕಾಕೈತಿ? ಫೋಟೋ ಹೊಡ್ಕೋ, ಏನ್ರ ಮಾಡ್ಕೋ, ನಿನ್ನ ಕರ್ಮಪ್ಪ ಅದ.
ಇನ್ನೊಂದು 5 ನಿಮಿಷ ಲಘು ಎದ್ದಿದ್ದೆ ಅಂದ್ರೆ ಸಿಕ್ತಿದ್ರಲ್ಪ. ಅಯ್ಯೋ, ನಮ್ಮ ಮಂಜು ಸರಿಗೆ ಮುಂದಿನ ನೋಡಿದೆಪ್ಪ, ಮಸ್ತ್ ಚಲೋ ಅದಾರ. ಫೋಟೋ ಹೊಡ್ಕೊಂಡು ಹೋಗ್ತೀನಿ, ಆಗಿದ್ದಾಗಲಿ ಅದು. ದೊಡ್ಡ ಅಭಿಮಾನಿ ಅದೇ ನಾ ಸರಿಗೆ, ಎಷ್ಟೊತ್ತರ ಆಗಲಿ ಅದು ಫೋಟೋ ಹೊಡ್ಕೊಂಡು ಹೋಗುದ, ಊರಾಗ ಮುಕ್ಳಿ ಉರ್ಸುದ. ಮಂಜು ಸರಿ ಮುಂದಿದ್ರ ನೋಡಿದೆಪ್ಪ. ಅಯ್ಯೋ, ಮಂಜು ಸರ, ಮಂಜು ಸರ, ದೊಡ್ಡ ಅಭಿಮಾನಿ ಅದೇನ್ರಿ ಸರ.
ಏ ಹಂಗೆಲ್ಲ ಮಾಡಬಾರ್ದು.
ಒಂದು ಫೋಟೋ ರೀ ಸರ, ಪ್ಲೀಸ್ ರೀ ಸರ.
ಏ ಏ ಏ ಹುಚ್ಚ, ಏ ಹಂಗೆಲ್ಲ ಮಾಡಬಾರ್ದು.
ಭಾಳ ಹೊತ್ತಾತ್ರಿ ಸರ ವೇಟ್ ಮಾಡಾಕತ್ತೆ.
ಏ ಏ ಕರ್ಕೊಂಡು ಹೋಗ.
ಮಂಜು ಸರ ಒಂದು ಫೋಟೋ ರೀ ಸರ. ಮಂಜು ಸರ, ನಿಮ್ ಎಲ್ಲಾ ಪಿಕ್ಚರ್ ನೋಡ್ತೇನ್ರಿ ಸರ, ಒಂದ ಫೋಟೋ ರೀ ಸರ.
ಏ ಏ ಏ ಒಳಗೆ ಹೋಗ್ಬಾರ್ದು.
ಮಂಜು ಸರ ಒಂದು ಫೋಟೋ ರೀ ಸರ, ನಿಮ್ ಕಾಲ್ ಮುಗಿತೇನ್ರಿ ಸರ.
ಏ ಹಂಗೆಲ್ಲ ನಡಿ.
ಭಾಳ ದೂರಿಂದ ಬಂದೇನ್ರಿ. ನೀವೇನ್ರಿ ಎಷ್ಟು ಸುಳ್ಳು ಮಾತಾಡ್ತೀರಿ? ಮನ್ಯಾಗಿದ್ರು ಮನ್ಯಾಗಿಲ್ಲಂದ್ರಿ, 7:30ಗೆ ಬರ್ತಾರಂದ್ರಿ. ಲಗುನ ಬಂದ್ರ ಒಂದ ಒಂದು ಫೋಟೋ ಕೊಡನ್ರಿ. ಭಾಳ ದೊಡ್ಡ ಅಭಿಮಾನಿ ಅದೇನ್ರಿ ಮಂಜು ಸರ.
ಏ ಏ ಏ ಒದರ್ಬೇಡ.
ಮಂಜು ಸರ ತಳಕ್ ಬರ್ರಿ, ಒಂದ ಫೋಟೋ ಕೊಡ್ರಿ.
ಏ ಒದರ್ಬೇಡ, ಹಂಗೆಲ್ಲ ಒದ್ರಾಗ ಹೋಗ್ಬೇಡ. ನಡಿ, ನಮ್ಮ ಬೈದಾರಲ್ಲಿ ಅವ್ರ. ಅಲ್ಲ, ಹೀರೋಗಳು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ನಮ್ಗೇನ್ ಗೊತ್ತಿರ್ತೈತಿ. ನಡಿ, ಹಂಗೆಲ್ಲ ತ್ರಾಸ್ ಬಿಡ್ಬಾರ್ದು. ನಡಿ,
ಫೋಟೋ ಹೊಡ್ಕೊಂಡು ಹೋಗ್ಕೇನ್ರಿ. ಆಗಿದ್ದಾಗ್ಲಿ ಫೋಟೋ ಹೊಡ್ಕೊಂಡು ಹೋಗ್ಕೇನ್ರ, ಫೋಟೋ ಹೊಡ್ಕೊಂಡು ಹೋಗ್ಕೇನ್ರ ಮಂಜು ಸರ.
ಅಲ್ಲೇ ಕುಂದ್ರೆ, ಬರಾಕ್ ಹೋಗ್ಬೇಡ ಇಲ್ಲೇ.
ಭಾಳ ಫ್ಯಾನ್ಸ್ ಇರ್ತಾರಲ್ಲ, ಗೊತ್ತಾಗಲ್ತವ್ರಿ ಮಂಜು ಸರಿಗೆ. ಮನ್ಸಿಂದ ಭಾಳ ಒಳ್ಳೆಯವ್ರು ಅದಾರ ಅವ್ರು. ಮಂಜು ಸರ್ ಕಡೆ ಫೋಟೋ ಹೊಡೆಸ್ಕೊಂಡ ಹೊಕ್ಕೇನ. ಆಗಿದ್ದಾಗ್ಲಿ ಅದು ಬರ್ತಾರವ್ರು. ಏ ಫೋಟೋ ಹೊಡ್ಕೊಳ್ಳೋಣಪ್ಪ ನಮ್ಮ ಅಭಿಮಾನಿ ಕೂಡ ಅಂತ ಬಂದ ಬರ್ತಾರವ್ರು.